ನಮಸ್ಕಾರ ವೀಕ್ಷಕರೇ, kala tv kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ karjikayiನ ಯಾವ ರೀತಿ ಸರಿಯಾದ ವಿಧಾನದಲ್ಲಿ ಸರಳವಾಗಿ ಮಾಡ್ಕೊಂಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ ಮಾಡ್ಕೊಬೋದು. ಈಗಂತೂ ಸಾಲು ಸಾಲು ಹಬ್ಬ ಬರ್ತಾ ಇರೋದ್ರಿಂದ ನಾವು ಹೊರಗಡೆ ಐಟಮ್ನ ತೊಗೊಂಬರೋದ್ರ ಬದಲು ಮನೇಲೇ ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ಬನ್ನಿ, ಯಾವ ರೀತಿ ಸರಳವಾಗಿ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ತಡ ಯಾಕೆ ಮಾಡೋದು, ಸರಿಯಾದ ವಿಧಾನದಲ್ಲಿ karjikayiನ ಯಾವ ರೀತಿ ಮಾಡ್ಕೊಂಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಬ್ಬಗಳಲ್ಲಿ ನೈವೇದ್ಯಕ್ಕೆ ಸಿಹಿ ತಿಂಡಿಗಳು ಹಾಗೆ ಖಾರದ ತಿಂಡಿಗಳನ್ನೆಲ್ಲ ಮಾಡಿಡ್ತಾ ಇರ್ತೀವಿ. ವರಮಹಾಲಕ್ಷ್ಮಿ ಆಗಿರ್ಬೋದು, ಗೌರಿ ಗಣೇಶ ಆಗಿರ್ಬೋದು, ಈಗ ದಸರಾ ಹಬ್ಬ ಬರುತ್ತೆ. ಹಾಗಾಗಿ ಅದಕ್ಕೆಲ್ಲ ನಾವು ಹೊರಗಡೆಯಿಂದ ತೊಗೊಂಬರೋದ್ರ ಬದಲು ಮನೇಲಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲು ಕಡಲೆಕಾಯಿ ಬೀಜನ ಹುರಿದಿಟ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಇಪ್ಪತ್ತು ಮೂವತ್ತು karjikayi ಬೇಕು ಅಂತಂದರೆ ಒಂದು ನೂರು ಗ್ರಾಮು ಕಡಲೆಕಾಯಿ ಬೀಜ ಸಾಕಾಗುತ್ತೆ. ನಾವು ಒಂದು ಐವತ್ತು ಅರವತ್ತು ಮಾಡಬೇಕಂದ್ರೆ ಒಂದು ಇನ್ನೂರು ಗ್ರಾಮ್ ತಗೊಳ್ಳಿ. ನಾನು ಒಂದು ಅರ್ಧ ಕೆ ಜಿ ಕಡಲೆ ಬೀಜನ ಹುರಿದಿಟ್ಕೊತಾ ಇದ್ದೀನಿ. ಹದವಾಗಿ ಹುರ್ಕೊಬೇಕು, ಮೀಡಿಯಮ್ ಉರಿ ಇಟ್ಕೊಂಡು ಹುರ್ಕೊಬೇಕು ಫ್ರೆಂಡ್ಸ್. ಯಾಕೆ ಅಂತಂದರೆ ತುಂಬ ಬೇಗ ಸೀದೋಗ್ಬಿಡುತ್ತೆ. ಒಂದು ಕಡೆ ಕಡಲೆಕಾಯಿ ಬೀಜ ಆಗುತ್ತೆ, ಒಂದು ಕಡೆ ಆಗೋದಿಲ್ಲ. ಹಾಗಾಗಿ ನೀಟಾಗಿ ಕೈ ಆಡಿಸ್ಕೊಬೇಕಾಗುತ್ತೆ, ಸಮನಾಗಿ ಹುರ್ಕೊಬೇಕು. ಆಗ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇಲ್ಲ ಅಂತಂದರೆ ಒಂದು ಕಡೆ ಸೀದೋಗೋದು, ಒಂದು ಕಡೆ ಹಸಿ ಆಗೋದು ಆಗುತ್ತೆ. ನೋಡಿ, ಒಂದೇ ಹದವಾಗಿ ಈ ರೀತಿ ನಾನು ಹುರ್ ಹುರಿದಿಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರುತ್ತೆ, ನಿಮಗೆ ಗೊತ್ತಾಗ್ತಾ ಇರುತ್ತೆ. ನಾವು ಚಟ್ನಿಗೆಲ್ಲ ಕಡಲೆಕಾಯಿ ಬೀಜನ ಹುರಿತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಲರ್ ಇದ್ದರೆ ಸಾಕು. ನೋಡಿ, ಈ ಕಲರ್ ಬಂದರೆ ಸಾಕು. ಹದವಾಗಿ ನೋಡಿ, ಒಂದೇ ಸಮನಾಗಿ ಕೈಯಾಡಿಸಿ ಹುರಿದಿರೋದ್ರಿಂದ ಹದವಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಈಗ ಸಿಪ್ಪೆನ ತೊಗೊಬೇಕಾಗುತ್ತೆ. ಒಂದು ಸ್ವಲ್ಪ ಬಿಸಿ ಆರ್ಕೊಳ್ಳಿ. ಅಷ್ಟರೊಳಗಡೆ ಎಳ್ಳನ್ನು ನೂರು ಗ್ರಾಮ್ ಎಳ್ಳನ್ನು ಒಂದು ಸ್ವಲ್ಪ ನಾನು ಜರಡಿ ಎಲ್ಲ ಆಡಿಕೊಂಡು ಅದನ್ನು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಆದಷ್ಟು ಎಳ್ಳಲ್ಲಿ ಕಪ್ಪು ಎಳ್ಳಿರ್ಬೋದು, ಬಿಳಿ ಎಳ್ಳಿರ್ಬೋದು, ಯಾವುದ್ರೊಳಗೂ ಸಣ್ಣ ಸಣ್ಣ ನುಜ್ಜುಗಲ್ಗಳು ಇರ್ತವೆ. ಹಾಗಾಗಿ ನೋಡಿಕೊಂಡು ಸಾಧ್ಯವಾದರೆ ಜಾಲಿಸ್ಕೊಳ್ಳಿ. ನೀರಲ್ಲಿ ಜಾಲಿಸ್ಕೊಂಡ್ರೆ ಅವಾಗ ಕಲ್ಲೆಲ್ಲ ಇದ್ದರೆ ಚೆನ್ನಾಗಿ ಎಲ್ಲ ತಳದಲ್ಲಿ ಕೂತ್ಕೊಳ್ಳುತ್ತೆ. ನೀಟಾಗಿ ನಾವು ಜಾಲಿಸ್ಕೊಳೋದ್ರಿಂದ ನೀಟಾಗುತ್ತೆ. ಇದು ಅಷ್ಟೇ, ಎಳ್ಳನ್ನು ಸಹ ನಾವು ಒಂದು ಸ್ವಲ್ಪ ರೋಸ್ಟ್ ಮಾಡಬೇಕಾದ್ರೆ ಚಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ಹುರ್ಕೊಬೇಕಾಗುತ್ತೆ. ಈಗ ಒಂದು ಸ್ವಲ್ಪ ಬಿಸಿ ಆರಿದೆ. ಆದಷ್ಟು ಬಿಸಿ ಇರಬೇಕಾದ್ರೇ ನಾವು ಕಡಲೆಕಾಯಿ ಬೀಜದಲ್ಲಿರೋ ಸಿಪ್ಪೆ ಎಲ್ಲ ತಗೊಬೇಕಾಗುತ್ತೆ. ಇಲ್ಲ ಅಂತಂದರೆ ತುಂಬ ಜಾಸ್ತಿ ಆರಿಬಿಟ್ರೆ ಅದು ಸಿಪ್ಪೆ ಎಲ್ಲ ಬಿಟ್ಕೊಳೋದಿಲ್ಲ. ಒಂದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಸಿಪ್ಪೆನ ತಕ್ಕೊತಾ ಇದ್ದೀನಿ. ನೋಡಿ, ನಾನು ಒಂದು ಕಲ್ಲಲ್ಲಿ ತೆಗಿತಾ ಇದ್ದೀನಿ, ನೀಟಾಗಿ ಬರುತ್ತೆ. ಒಂದು ಸ್ವಲ್ಪ ಕೈಯಲ್ಲಿ ಒಂದು ಸ್ವಲ್ಪ ಬಿಸಿ ಇದ್ದರೆ ಕೈಯಲ್ಲೇ ನಾವು ಮಾಡ್ಕೊಬೋದು. ಬೇಗ ಬೇಗ ಬಿಟ್ಕೊಂಡ್ಬಿಡುತ್ತೆ. ಒಂದು ಸ್ವಲ್ಪ ಬಿಸಿ ಇದ್ದರೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಬಿಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಸಿಪ್ಪೆ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ನಾವು ಯಾವಾಗ್ಲೂ ಕಡಲೆಕಾಯಿ ಬೀಜದಲ್ಲಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟೇ ಮಾಡೋದು. ನೋಡಿ, ಈಗೆಲ್ಲ ಆಗಿದೆ. ಈಗ ಮರದಲ್ಲೆಲ್ಲ ನಾನು ಕೇರ್ತಾ ಇದ್ದೀನಿ. ಈ ರೀತಿ ಕೇರೋದ್ರಿಂದ ಸಿಪ್ಪೆನೇ ಸಪ್ರೇಟ್ ಆಗುತ್ತೆ, ಕಾಳೆ ಸಪ್ರೇಟ್ ಆಗುತ್ತೆ. ಒಂದು ಸಲ ಕೇರ್ಕೊಂಡ್ರೆ ಮತ್ತೆ ಯಾವುದ್ರೊಳಗೆ ಸಿಪ್ಪೆ ಇದೆ ಅಂತ ನೋಡಿಬಿಟ್ಟು ಆಮೇಲೆ ನಾವು ಈ ಥರ ಸಿಪ್ಪೆನ ಬೇರ್ಪಡಿಸೋದಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ನೋಡ್ಕೊಬೇಕಾಗುತ್ತೆ. ನೋಡಿ, ಎಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡಾದಮೇಲೆ ಒಂದು ಜಾರ್ಗೆ ಹಾಕ್ಕೊಂಡು, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ತುಂಬ ನೈಸಾದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಎಣ್ಣೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ತರಿ ತರಿಯಾಗಿ ನಾವು ರುಬ್ಕೊಬೇಕಾಗುತ್ತೆ. ನೋಡಿ, ಈ ಹದದಲ್ಲಿ ರುಬ್ಕೊಂಡ್ರೆ ಎಳ್ಳಿರುತ್ತಲ್ವ, ಎಳ್ಳಿಗಿಂತ ಇನ್ನೊಂದು ಸ್ವಲ್ಪ ತರಿ ತರಿಯಾಗಿರಬೇಕು, ಆ ಹದದಲ್ಲಿ ರುಬ್ಕೊಬೇಕು. ನೋಡಿ, ಇದೆಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರನೇ ಹೇಳಿದ್ದು. ಅದಾದಮೇಲೆ ಈಗ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಕಡಲೆಕಾಯಿ ಬೀಜ ಹಾಕ್ಕೊಂಡಾದ್ಮೇಲೆ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಎಷ್ಟು ಒಂದು ನೂರು ಗ್ರಾಮ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಅಷ್ಟೇ ತುಂಬ ನೈಸ್ ಮಾಡೋದು ಬೇಡ, ಪೌಡ್ರ್ ಥರ ಇದ್ದರೆ ಸಾಕು. ಎಳ್ಳು ಮತ್ತು ಕಡಲೆಕಾಯಲ್ಲಿ ಮಾತ್ರ ನಾವು ಜಾಸ್ತಿ ರುಬ್ಬಿದಷ್ಟು ಎಣ್ಣೆ ಬಿಟ್ಕೊತಾ ಇರುತ್ತೆ, ಆವಾಗ ಚೆನ್ನಾಗಿರೋದಿಲ್ಲ. ಒಂದು ಸ್ವಲ್ಪ ಪೌಡ್ರ್ ಥರ ಇದ್ರೇ ಚೆನ್ನಾಗಿರೋದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಒಂದು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದರ ಜೊತೆಗೆ ಒಂದು ಐದರಿಂದ ಆರು ಏಲಕ್ಕಿನ ಹಾಕ್ಕೊಂಡು ನಾವು ಪೌಡ್ರ್ ಥರ ಮಾಡ್ಕೊಬೇಕಾಗುತ್ತೆ. ಕೊಬ್ಬರಿ ಪುಡಿ ಮಾಡಿಕೊಂಡು ಈಗ ಕೊಬ್ಬರಿ ಪುಡಿನ ನಾನು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ನಾವು ಈ ರೀತಿ ಹುರ್ಕೊಬೇಕಾಗುತ್ತೆ. ಆವಾಗ karjikayi ಒಂದು ತಿಂಗಳಾದ್ರೂ ಕೆಡೋದಿಲ್ಲ. ಹಾಗಾಗಿ ಕೊಬ್ಬರಿನ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಪುಡಿ ಮಾಡಿರೋ ಬೆಲ್ಲನ ಇನ್ನೊಂದು ಸ್ವಲ್ಪ ನೈಸ್ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈಗ ಬೆಲ್ಲನೂ ಸಹ ಪೌಡ್ರ್ ಆಗಿದೆ. ಈಗ ಒಂದು ಕಾಲು ಕೆ ಜಿ ಕಡಲೆನ ನಾನು ಒಂದು ಸ್ವಲ್ಪ ತೋ ಬೆಚ್ಚಗೆ ಆಗೋವರೆಗೂ ಹುರ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಹುರಿದ್ಬಿಟ್ಟು ಮಾಡೋದ್ರಿಂದ karjikayi ಒಂದು ತಿಂಗಳಾದ್ರೂ ಕೆಡೋದಿಲ್ಲ. ಇಲ್ಲಾಂದರೆ ಒಂದು ಸ್ವಲ್ಪ ಹಸಿ ವಾಸನೆ ಬಂದು ಮುಗ್ಗು ಥರ ಆಗೋಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ಹೇಳ್ತಾ ಇರೋದು, ಎಲ್ಲ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ಬಿಸಿ ಮಾಡಿರೋ ಕಡಲೆನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಬೇಕಾಗಿರೋ ವಸ್ತುಗಳೆಲ್ಲನ ನಾನು ಇಲ್ಲಿ ರುಬ್ಬಿಟ್ಕೊಂಡಿದ್ದಾಗಿದೆ. ಈಗೆಲ್ಲನೂ ಪೌಡ್ರು ಮಾಡ್ಕೊಂಡಾದಮೇಲೆ ಎಲ್ಲನೂ ಒಂದಕ್ಕೊಂದು ಬೆರೆಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ karjikayi ಎಲ್ಲ ಒಂದೇ ಸಮನಾಗಿ ಬರ್ತವೆ. ಇಲ್ಲ ಅಂತಂದರೆ ಒಂದರೊಳಗೆ ಬೆಲ್ಲ ಇರುತ್ತೆ, ಒಂದರೊಳಗೆ ಬೆಲ್ಲ ಇರೋದಿಲ್ಲ, ಸಿಹಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ನೀಟಾಗಿ ಇಲ್ಲಿ ಹಾಕಿರೋ ಪದಾರ್ಥಗಳೆಲ್ಲ ಸಮ ಪ್ರಮಾಣದಲ್ಲಿ ನಮಗೆ ಚೆನ್ನಾಗಿ ಹೊಂದ್ಕೊಳೋ ಹಾಗೆ ಮೀ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈಗ ನಾನು ಒಂದು ಪ್ಲೇಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಲ್ಲ, ದೊಡ್ಡದಿಲ್ಲ ಪ್ಲೇಟ್, ಒಂದು ಸ್ವಲ್ಪ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಇನ್ನೊಂದು ಪ್ಲೇಟ್ಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಮಿಕ್ಸ್ ಮಾಡೋದ್ರಿಂದಲೇ ಕರ್ಜಿಕಾಯಿನ ರುಚಿ ಚೆನ್ನಾಗಿರೋದು. ನೋಡಿ, ಈಗ ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕಾಣಿಸ್ತಾ ಇರ್ಬೋದು, ಪೌಡ್ರು ಪೌಡ್ರೆಲ್ಲ ಹಾಗೇ ಇದೆ ಹಾಗೇ ಇದೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ನೋಡಿ ಈಗೆಲ್ಲ ಒಂದಕ್ಕೊಂದು ಬೆರೆಯಾಗಿ ನೀಟಾಗಿ ಬೇಗ ಬೇಗ ಮಿಕ್ಸ್ ಮಾಡ್ಕೊಬೋದು. ಆದಷ್ಟು ದೊಡ್ಡ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋದು ಬೆಟರ್ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಇನ್ನೂರು karjikayi ಆಗೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಿಂದ ಒಂದು ಇನ್ನೂರು karjikayi ಮೀಡಿಯಮ್ karjikayi ಆಗುತ್ತೆ. ಎಲ್ಲ ಒಂದೇ ಸಲ ಮಾಡೋದಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಬಿಟ್ಟು ಒಂದು ಎಂಟು ದಿವಸ ಹದಿನೈದು ದಿವಸ ಆದಮೇಲೆ ನೋಡಿ ಈ ರೀತಿ ಸೂಸ್ಲನ್ನು ಎತ್ತಿಟ್ಕೊಂಡ್ರೆ ನಾವು ಆರಾಮಾಗಿ ಫ್ರೀ ಇದ್ದಾಗ ಮಾಡ್ಕೊಬೋದು. ಹಬ್ಬದ ಟೈಮಲ್ಲಿ ನಾವು ಇಷ್ಟೊಂದೆಲ್ಲ ಮಾಡೋದಕ್ಕಾಗೋದಿಲ್ಲ.
ನಾನು ಹಂಗೂ ಒಂದು ಎಂಬತ್ತರಿಂದ ತೊಂಬತ್ತು ಕರ್ಜಿಕಾಯಿನ ಒಂದೇ ದಿವಸ ಕರ್ದಿದ್ದಾಯಿತು. ಆದ್ರೂ ಒಂದು ಎರಡು ಎರಡು ಅವರ್ ಬೇಕಾಗುತ್ತೆ, ಎರಡರಿಂದ ಮೂರು ಅವರ್ ಬೇಕಾಗುತ್ತೆ. ನೋಡಿ, ನಾನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನೀರು ಹಾಕು ನೀರು ಹಾಕಿರಬಾರ್ದು, ನೀರೆಲ್ಲ ಇದ್ದರೆ ತೇವಾಂಶ ಎಲ್ಲ ಇದ್ದರೆ ಅಷ್ಟು ಚೆನ್ನಾಗಿ ಇರೋದಿಲ್ಲ, ಜಾಸ್ತಿ ದಿನ ಎಲ್ಲ ಇರೋದಿಲ್ಲ. ಬಾಕ್ಸ್ ಎಲ್ಲನ ನೀಟಾಗಿ ತೊಳೆದ್ಬಿಟ್ಟು ಅದನ್ನೆಲ್ಲ ಒರೆಸ್ಬಿಟ್ಟು ಆಮೇಲೆ ಹಾಕ್ಕೊಬೇಕಾಗುತ್ತೆ. ನೋಡಿ, ಇದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಹಬ್ಬದಲ್ಲಿ ಎಷ್ಟು ಬೇಕಾಗುತ್ತೋ ಅಷ್ಟು ಕರ್ದಿಟ್ಕೊಂಡು ಆಮೇಲೆ ನಾವು ಫ್ರೀ ಇದ್ದಾಗ ಕರ್ದಿಟ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ನನ್ನ ಮಕ್ಕಳೆಲ್ಲ ಇಷ್ಟೇನಾ ಅಂತ ಕೇಳ್ತಾರೆ ಅಂತ ಅನ್ನೋ ಉದ್ದೇಶದಲ್ಲಿ ನಾನು ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ. ಈಗ karjikayi ಮಾಡೋದಕ್ಕೆ ಬೇಕಾಗಿರೋ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನು ಒಂದು ಇನ್ನೂರು ಗ್ರಾಮು ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಕರೆಕ್ಟಾಗಿ ಅರ್ಧ ಕೆ ಜಿ ಮೈದಾನ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಮೈದಾ ಆದರೆ ಸಾಕಾಗುತ್ತೆ. ಒಂದು ಇನ್ನೂರು ಗ್ರಾಮ್ ಚಿರೋಟಿ ರವೆ. ಇದಕ್ಕೆ ಬೇಕಂದರೆ ತುಪ್ಪ ಹಾಕೊಬೋದು, ಎಣ್ಣೆ ಹಾಕೊಬೋದು, ಒಂದು ಸ್ವಲ್ಪ ಒಂದು ಸ್ಪೂನು, ಇಲ್ಲಾಂದರೆ ಬೆಣ್ಣೆ ಬೇಕಾದ್ರೂ ಹಾಕೊಬೋದು. ಈಗ ನಾನು ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಎಲ್ಲ ಒಂದಕ್ಕೊಂದು ಹಿಟ್ಟು ಎಲ್ಲ ಬೆರೆಯೋ ಹಾಗೆ ನೀಟಾಗಿ ಚಿರೋಟಿ ರವೆ, ತುಪ್ಪ ಮತ್ತು ಮೈದಾ ಎಲ್ಲ ಹೊಂದ್ಕೊಳೋ ಹಾಗೆ ಒಂದು ಸಲ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಕಲಿಸ್ಕೊಬೇಕಾಗುತ್ತೆ. ಈ ಮೆಥಡಲ್ಲಿ ಮಾಡೋದ್ರಿಂದ karjikayi ತುಂಬ ಗರಿ ಗರಿಯಾಗಿ ಬರುತ್ತೆ. ನೋಡಿ, ನಾವು ಹಿಟ್ಟನ್ನು ಮುದ್ದೆ ಮುದ್ದೆ ಕಟ್ಟಿದ್ರೆ ಒಂದು ಸ್ವಲ್ಪ ಕಟ್ಕೊಬೇಕು, ಆ ರೀತಿ ಮಾಡಿದ್ರೆ ಹದವಾಗಿರುತ್ತೆ ಹಿಟ್ಟು ಅಂತ ಅಂದ್ಬಿಟ್ಟು. ಈಗ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ತುಂಬ ಜಾಸ್ತಿ ನೀರು ಹಾಕ್ಕೊಬಾರ್ದು. ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಎಷ್ಟು ಹದವಾಗಿ ಕಲಿಸ್ತೀವೋ ಅದೇ ಹದದಲ್ಲಿ ಕಲಿಸ್ಕೊಬೇಕಾಗುತ್ತೆ. ಹಾಗಾಗಿ ಒಂದೇ ಸಲ ನೀರು ಹಾಕೊಂಬಿಟ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಹಿಟ್ಟೆಲ್ಲನ, ಆವಾಗ ಚೆನ್ನಾಗಿ ಕಲಸೋದಕ್ಕಾಗೋದಿಲ್ಲ. ನೋಡ್ಕೊಂಡು ನೋಡಿಕೊಂಡು ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಯಾವ ಹದದಲ್ಲಿ ಕಲ್ಸ್ಕೊತೀವೋ ಆ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಮೂರಿಂದ ನಾಲ್ಕು ನಿಮಿಷದೊಳಗಡೆ ನಾವು ಆರಾಮಾಗಿ ಕಲಿಸ್ಕೊಬೋದು. ತುಂಬ ಈಸಿ ಕ karjikayi ಮಾಡೋದು. ಎಲ್ಲರೂ ಹೇಳ್ತಾರೆ ಕಷ್ಟ ಕಷ್ಟ ಅಂತ, ಅದು ತುಂಬ ಜಾಸ್ತಿ ಜನ ಬೇಕು ಅಂತ ಹೇಳ್ತಾರೆ. ಏನಿಲ್ಲ, ನಾವೆಲ್ಲ ಅಡುಗೆ ಎಲ್ಲ ಮಾಡಾದಮೇಲೆ ಒಂದು ಎರಡರಿಂದ ಮೂರು ಗಂಟೆಗಳಲ್ಲಿ ನಾವು ಐವತ್ತರಿಂದ ಅರವತ್ತು ಕರ್ಜಿಕಾಯಿನ ಆರಾಮಾಗಿ ಮಾಡ್ಕೊಬೋದು. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಕಲಿಸ್ಕೊತಾ ಇದ್ದೀನಿ. ಹಾಗಾಗಿ ಜಾಸ್ತಿ ನೀರು ಹಾಕ್ಕೊಬಾರ್ದು. ಒಂದೇ ಸಲ ನೀರು ಹಾಕ್ಬಿಟ್ಟು ಕಲ್ಸೋಕ್ಕೋದ್ರೆ ಆವಾಗ ಹದ ಬರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಕಲಸಿ ಇಟ್ಕೊತಾ ಇದ್ದೀನಿ. ಗೋಧಿ ಹಿಟ್ಟಿನ ಹದದಲ್ಲಿ ಕಲಸಿ ಇಟ್ಕೊತಾ ಇದ್ದೀನಿ. ನೋಡಿ, ಈಗ ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಯಾವ ಹದದಲ್ಲಿ ನಾನು ಕಲಸಿದ್ದೀನಿ ಅಂತ ಅಂದ್ಬಿಟ್ಟು. ಈಗ ಬೇಕು ಅಂದರೆ ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಇದು ಹದ ಬರೋ ಹಾಗೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ನಾನು ಒಂದು ಹಾಟ್ ಬಾಕ್ಸ್ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ನೋಡಿ, ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಸ್ಮೂತ್ ಇದೆ ಅಂತ ಅಂದ್ಬಿಟ್ಟು. ಮೊದಲೇ ಮೈದಾ ಅಲ್ವಾ, ಹಾಗಾಗಿ ಚಿರೋಟಿ ರವೆ ಎಲ್ಲ ಚೆನ್ನಾಗಿ ನೆನೆ ನೆನೆಬೇಕು, ಆವಾಗಲೇ ತುಂಬ ಚೆನ್ನಾಗಿರೋದು. ಹಾಗಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ನಾವು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಈಗ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡು ನಾವು ಚಪಾತಿನ ಯಾವ ರೀತಿ ಲಟ್ಟಿಸ್ಕೊತೀವೋ ಅದೇ ರೀತಿ ಲಟ್ಟಿಸ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ನೋಡಿ, ಈಗ karjikayi ಮಾಡ್ತೀವಲ್ಲ, ಈ ಮೋಲ್ಡ್ ಮೋಲ್ಡ್ಗೆ ಹಾಕ್ಕೊಂಡು ನಾವು ಈಗ ಕರ್ಜಿಕಾಯಿನ ರೆಡಿ ಮಾಡ್ಕೊಬೇಕಾಗುತ್ತೆ.
ಈ ಈ ಥರ ತೊಗೊಳ್ಳಿ karjikayi ಮುರಿಯೋದನ್ನು. ಈ ಥರ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಎಲ್ಲ ನಾವು ಜಾಸ್ತಿ ಇರುತ್ತೆ, ಮೇಲೆ ತುದಿಲೆಲ್ಲ ಜಾಸ್ತಿ ಇರುತ್ತೆ, ಅದು ತೊಗೊಂಡ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೊದಲು ಈಗ ಒಂದು ಸ್ವಲ್ಪ ಇದಕ್ಕೆಲ್ಲ ಎಣ್ಣೆ ಸವರ್ಕೊತಾ ಇದ್ದೀನಿ. ಎಣ್ಣೆ ಸವರ್ಕೊಂಡ್ರೆ ನಾವು ಚಪಾತಿ ಹಿಟ್ಟನ್ನು, karjikayi ಹಿಟ್ಟನ್ನು ಅರ್ದಿರ್ತೀವಲ್ಲ, ಅದು ಕಚ್ಕೊಳೋದಿಲ್ಲ. ಹಾಗಾಗಿ ಅದು ಅದಕ್ಕೊಂದು ಸ್ವಲ್ಪ ಎಲ್ಲ ಮೌಲ್ಗೆಲ್ಲನ ಎಣ್ಣೆ ಸವರ್ಕೊಂಡು ಈಗ ಅರ್ದಿರೋವಂಥ ಕರ್ಜಿಕಾಯ್ದು ಹಾಕ್ಬಿಟ್ಟು ಅದಾದಮೇಲೆ ಸೂಸ್ಲನ್ನು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹಾಕಬೇಡಿ, ನೋಡಿಕೊಂಡು ಒಂದು ಸ್ವಲ್ಪ ಕಡಿಮೆ ಅನ್ನಂಗೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಅದು ಪೌಡ್ರು ಥರ ಇರುತ್ತಲ್ವ, ಸೂಸ್ಲೆಲ್ಲ ಪೌಡ್ರು ಥರ ಇರುತ್ತಲ್ವ, ಮಧ್ಯದಲ್ಲಿ ಓಪನ್ ಆಗಿಬಿಡುತ್ತೆ. ಹಾಗಾಗಿ karjikayi ಓಪನ್ ಆದರೆ ಎಣ್ಣೆ ಕರಿಬೇಕಾದ್ರಂತೂ ತುಂಬ ಗಲೀಜಾಗೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಳಗಡೆ ಸ್ಟಫಿಂಗ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳೋದು ಬೆಟರ್ ಅಂತ ನಾನು ಅಂದ್ಕೊತೀನಿ. ಬೇಕು ಅಂತಂದರೆ ರಿಸ್ಕ್ ಎಲ್ಲ ಬೇಡ ಅಂತಂದ್ಬಿಟ್ಟು ಸ್ವಲ್ಪ ಕಡಿಮೆನೇ ಮಾಡ್ಕೊಬೋದು. ಇದೇ ರೀತಿ ನಾವು ಒಂದು ಇಪ್ಪತ್ತರಿಂದ ಮೂವತ್ತು ಮಾಡಿಟ್ಕೊಂಡಿರಬೇಕು. ಆವಾಗ ಕರ್ಜಿಕಾಯಿನ ಇಷ್ಟೆಲ್ಲ ಮಾಡಾದಮೇಲೆ ನಾವು ತೇಲ್ಸೋದು ತುಂಬಾ ಎಣ್ಣೆಯಲ್ಲಿ ಬೇಗ ಟೈಮೇನು ಹಿಡಿಯೋದಿಲ್ಲ, ಬೇಗ ಆಗೋಗುತ್ತೆ. ಅದಕ್ಕೋಸ್ಕರ ಇದೆಲ್ಲ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ. ಮೊದಲೇ ಒಂದು ಇಪ್ಪತ್ತು ಮೂವತ್ತು ಮಾಡಿಟ್ಕೊಂಡ್ರೆ ಆಮೇಲೆ ನಾವು ನೀಟಾಗಿ ಕರ್ಕೊಬೋದು, ಬೇಗ ಬೇಗ ಕರ್ದಿಟ್ಕೊಬೋದು. ನೋಡಿ, ಹೀಗೆ ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ಚಪಾತಿ ಎಲ್ಲ ಅರಿತೀವೋ ಅದೇ ರೀತಿ ಕರ್ಜಿಕಾಯಿದು ಹಿಟ್ಟನ್ನು ಅರ್ದಿಟ್ಕೊಂಡು ಈಗ ನಾನು karjikayi ಮುರಿತೀನಲ್ಲ ಅದ್ರ ಮೇಲೆ ಹಾಕ್ಕೊಂಡು ಮಧ್ಯದಲ್ಲಿ ನೀರು ಸವರ್ಕೊಬೇಕಾಗುತ್ತೆ. ನೀರು ಸವರೋದ್ರಿಂದ ಚೆನ್ನಾಗಿ ಹಿಟ್ಟೆಲ್ಲ ಅಂಟ್ಕೊಳ್ಳುತ್ತೆ, ಓಪನ್ ಆಗೋದಿಲ್ಲ. ನಾವು ಕರಿಬೇಕಾದ್ರೆಲ್ಲ ಓಪನ್ ಆಗೋದಿಲ್ಲ. ಅದಕ್ಕೋಸ್ಕರ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರು ಸವರ್ಕೊಂಡು ನಾವು ಆಮೇಲೆ ಕರ್ಜಿಕಾಯಿನ ಮುರಿಬೇಕಾಗುತ್ತೆ. ನೋಡಿದ್ರಲ್ಲ, ಇದೇ ರೀತಿ ನಾನು ಒಂದು ಎರಡರಿಂದ ಮೂರು ಮಾಡಿ ತೋರಿಸಿದ್ದೀನಿ. ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ಕರೆಕ್ಟಾಗಿ ನಾನು ಹೇಳಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನೀವು ಮಾಡಿ ಇಟ್ಕೊಳ್ಳಿ. ಆದಷ್ಟು ಸ್ಪೂನಲ್ಲಿ ಸ್ಟಫಿಂಗ್ ತುಂಬ್ಕೊಳ್ಳಿ, ಇಲ್ಲಾಂತಂದರೆ ಕೈಯಲ್ಲೆಲ್ಲ ತುಂಬೋಕ್ಕೋದ್ರೆ ಕೈಯೆಲ್ಲನ ಮೆತ್ಕೊಳ್ಳುತ್ತೆ, ಆವಾಗ ಹಿಟ್ಟಿಗೆಲ್ಲನ ಅಂಟ್ಕೊಳ್ಳುತ್ತೆ, ಆಗ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾವು ಸ್ಪೂನಲ್ಲಿ ಮಾಡ್ಕೊಳೋದು ಬೆಟರ್ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, karjikayi ಎಲ್ಲ ಇದೇ ರೀತಿ ನಾವು ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಮೂರರಿಂದ ನಾಲ್ಕು ಕರ್ಜಿಕಾಯಿನ ಯಾವ ರೀತಿ ಅರಿಯೋದು ಮತ್ತು ಅದಕ್ಕೆ ಸ್ಟಫಿಂಗ್ ತುಂಬೋದು ಎಲ್ಲ ತೋರಿಸಿದ್ದೀನಿ. ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ಸಿಂಪಲಾಗಿ ಒಬ್ಬೊಬ್ಬರೇ ಮಾಡ್ಕೊಬೋದು. ಒಂದು ಐವತ್ತರಿಂದ ಅರವತ್ತು ಕರ್ಜಿಕಾಯಿನ ಆರಾಮಾಗಿ ಮಾಡ್ಕೊಬೋದು. ಈ ರೀತಿ ಮಾಡಿಬಿಟ್ಟು ಮನೇಲೆಲ್ಲ ಕೆಲಸ ಇಲ್ಲ ಅಂತಂದಾಗ ಪಕ್ಕದ ಅಂಗಡಿಯವ್ರಿಗೆ ಆ ಥರ ಎಲ್ಲ ನಾವೆಲ್ಲ ಕೊಟ್ಟರೆ, ಹೋಮ್ ಮೇಡ್ karjikayi ಅಂತಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಟರೆ ತುಂಬ ಇಷ್ಟಪಟ್ಟು ಒಂದು ಎರಡು ದಿವಸ ತಗೊಂಡೋದ್ರೆ ಸಾಕು, ಆರಾಮಾಗಿ ಅವರು ಮತ್ತೆ ತಗೊತಾರೆ. ನಾವು ಸಣ್ಣದಾಗಿ ಬಿಸ್ನೆಸ್ನ ಓಪನ್ ಮಾಡ್ಬೋದು, ಸ್ಟಾರ್ಟ್ ಮಾಡ್ಬೋದು, ಮನೇಲೇ ಕೂತ್ಕೊಂಡು ಬಿಸ್ನೆಸ್ನ ಮಾಡ್ಬೋದು. ಸುಮ್ಮನೆ ಟೈಮ್ ಎಲ್ಲ ವೇಸ್ಟ್ ಮಾಡೋದ್ರ ಬದಲು ನಮ್ಮ ಮನೇಲಿ ಕೆಲಸ ಎಲ್ಲ ಮುಗ್ದಾದಮೇಲೆ ಈ ರೀತಿ ನಾವು ಮಾಡಿಟ್ಕೊಂಡ್ರೆ ಯಾವ್ದು ಯಾವುದಾದ್ರೂ ಆಗಿರ್ಬೋದು, karjikayi ಆಗಿರ್ಬೋದು, ಕಜ್ಜಾಯ ಆಗಿರ್ಬೋದು, ಇಲ್ಲಿ ಚಕ್ಲಿ ನಿಪ್ಪಟ್ಟು, ಈ ಥರ ಯಾವುದಾದ್ರೂ ಸಣ್ಣ ಸಣ್ಣ ಕೆಲಸಗಳ್ನ ಮಾಡಿಟ್ಕೊಂಡ್ರೆ ನಮ್ಗೆ ಬಿಸ್ನೆಸ್ಸು ಆಗುತ್ತೆ, ಸಣ್ಣ ಪುಟ್ಟ ಖರ್ಚಿಗೆ ನಮಗೆ ದುಡ್ಡು ಆಗುತ್ತೆ.
ನೋಡಿ, ನಾನು karjikayi ಎಲ್ಲ ಮುರಿದಿರೋದ ಆದಮೇಲೆ ಈಗ ಎಣ್ಣೆನ ಕಾಯಿಸಿ ಇಟ್ಕೊಂಡಿದ್ದೆ. ಆದಷ್ಟು ನಾವು ಮೀಡಿಯಮ್ ಉರಿ ಇಟ್ಕೊಂಡು ನಾವು karjikayiನ ತೇಲ್ಸ್ಕೊಬೇಕಾಗುತ್ತೆ. ಇಲ್ಲಾಂತಂದರೆ ಮೇಲ್ಗಡೆ ಎಲ್ಲನ ತುಂಬ ಚೆನ್ನಾಗಿ ಕಪ್ಪು ಥರ ಆಗೋಗುತ್ತೆ, ಇಲ್ಲಾಂತಂದರೆ ಬ್ರೌನ್ ಕಲರೆಲ್ಲ ಆಗುತ್ತೆ. ಅದಾದಮೇಲೆ ಒಳಗಡೆ ಎಲ್ಲ ಬೆಂದಿರೋದಿಲ್ಲ ಹಿಟ್ಟು. ಆದಷ್ಟು ಹಿಟ್ಟು ನಾವು ಈ ಮೈದಾ ಹಿಟ್ಟೆಲ್ಲ ಇದೆಯಲ್ಲ, ಆ ಹಿಟ್ಟೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದ್ರೇ karjikayi ಗರಿ ಗರಿಯಾಗಿ ಬರೋದು. ಇಲ್ಲ ಅಂತಂದರೆ ಅದು ನೋಡೋದಕ್ಕೆ ಮಾತ್ರ ಕಲರಾಗಿರುತ್ತೆ, ಕೆಳಗೆ ಒಳಗಡೆ ಎಲ್ಲ ಬೆಂದಿರೋದಿರಲ್ಲ. ಆವಾಗ ಸ್ಮೂತ್ ಸ್ಮೂತ್ ಅಂತ ಅನಿಸುತ್ತೆ. karjikayi ಯಾವಾಗಲೂ ಗರಿ ಗರಿಯಾಗಿ ಇರಬೇಕು. ಆದಷ್ಟು ಮಧ್ಯಮ ಉರಿ ಇಟ್ಕೊಂಡು ನಾವು karjikayiನ ತೇಲ್ಸ್ಕೊಬೇಕಾಗುತ್ತೆ. ಎಣ್ಣೆ ತುಂಬ ಜಾಸ್ತಿ ಕಾದಿರಬಾರ್ದು. ತುಂಬ ಜಾಸ್ತಿ ಕಾದರೆ karjikayi ಎಲ್ಲನ ಆಗಿದೆ ಅಂದ್ಕೊಂಡು ನಾವು ತೆಗಿತೀವಿ, ಆಮೇಲೆ ತುಂಬಾ ಮೆತ್ತಗೆ ಥರ ಆಗೋಗುತ್ತೆ. ಹಾಗಾಗಿ ಸ್ಮೂತ್ ಇದ್ದರೆ karjikayi ಚೆನ್ನಾಗಿರೋದಿಲ್ಲ. ಆದಷ್ಟು ಮೀಡಿಯಮ್ ಉರಿ ಇಟ್ಕೊಂಡು ಹದದಲ್ಲಿ karjikayiನ ಕರ್ಕೊಬೇಕಾಗುತ್ತೆ. ನಿಮ್ಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ನಾನು ಇನ್ನೊಂದು ಸಲ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ತುಂಬ ಜಾಸ್ತಿ ಕಾದಿಲ್ಲ, ನಾವು ಹಾಕಿದ ತಕ್ಷಣ ಅದೇನು ಎದ್ದು ಬರ್ತಾ ಇಲ್ಲ. ಮೀಡಿಯಮ್ ಉರಿ ಇರೋದ್ರಿಂದಲೇ ತುಂಬ ನಿಧಾನವಾಗಿ ಬೇಯ್ತಾ ಇದೆ ಎಣ್ಣೆಯಲ್ಲಿ karjikayi. ಈ ರೀತಿ ಹದದಲ್ಲಿ ಕಾದಿರಬೇಕು. ತುಂಬ ಜಾಸ್ತಿ ಕಾದರೆ karjikayi ತುಂಬ ಕಪ್ಪಾಗೋಗುತ್ತೆ, ಆಮೇಲೆ ಕ್ರಿಸ್ಪಿಯಾಗಿರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಮಧ್ಯಮ ಉರಿ ಇಟ್ಕೊಂಡೇ ಬೇಯಿಸ್ಕೊಬೇಕಾಗುತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ನಾವು ಎಣ್ಣೆಲಿ ಕರ್ಕೊಂಡ್ರೆ ಸಾಕು, ಬೇಗ ಆಗೋಗುತ್ತೆ karjikayi ಎಲ್ಲನ. ಕರಿಯೋದೆಲ್ಲ ತುಂಬ ಈಸಿ, ಮಾಡೋದೇ ಕಷ್ಟ, ಕರಿಯೋದೆಲ್ಲ ಈಸಿ. ಅದಕ್ಕೋಸ್ಕರ ಒಂದು ಇಪ್ಪತ್ತು ಮೂವತ್ತು karjikayiನ ಮೊದಲೇ ಎಲ್ಲ ಮಾಡಿಟ್ಕೊಂಡು ಅದು ಒಣಗೋದಕ್ಕೆ ಬಿಡಬಾರ್ದು. ಒಂದು ಸ್ವಲ್ಪ ಒಂದು ಟವಲ್ಲ ಒಂದು ವಸ್ತ್ರನೋ ಏನನ್ನ ಹಾಕಿ ಮುಚ್ಕೊಂಡಿರಬೇಕಾಗುತ್ತೆ. ನಾವು ಕರಿದಿರೋ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ karjikayi ಎಲ್ಲನ, ಇಲ್ಲ ಅಂತಂದರೆ ಅದೆಲ್ಲ ಒಂದು ಸ್ವಲ್ಪ ಒಣಗೋದಂಗೆ ಆಗುತ್ತೆ. ಹಿಟ್ಟೆಲ್ಲ ನಾನು ಮಾಡೋದು ಲೇಟಾಗುತ್ತಲ್ವ, ಹೊಸ್ದಾಗಿ ಮಾಡೋರಿಗೆಲ್ಲನ ಒಂದು ಸ್ವಲ್ಪ ಲೇಟಾಗುತ್ತೆ. ಅದಕ್ಕೋಸ್ಕರ ನಾವು karjikayi ಮಾಡಾದಮೇಲೆ ಒಂದು ಸ್ವಲ್ಪ ವಸ್ತ್ರ ಎಲ್ಲನ ಮುಚ್ಚಿಟ್ಟಿರಬೇಕಾಗುತ್ತೆ, ಅದ್ರ ತೇವಾಂಶ ಆರಿರಬಾರ್ದು. ನೋಡಿ, ನಿಧಾನವಾಗಿ ನಾವು ಕರ್ಕೊಬೇಕಾಗುತ್ತೆ. ಈ ರೀತಿ ನಿಧಾನವಾಗಿ ನಾನು ಎರಡೆರಡು ಸಲ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಅರ್ಥ ಆಗಬೇಕು, ಮೊದಲನೇ ಸಲ ಮಾಡೋರಿಗೆಲ್ಲ ಗೊತ್ತಾಗಬೇಕಲ್ವ ಅಂತಂದ್ಬಿಟ್ಟು ಎರಡೆರಡು ಸಲ ಮಾಡಿ ತೋರಿಸ್ತಾ ಇದ್ದೀನಿ. ನೀಟಾಗಿ ಅರ್ಥ ಆಗುತ್ತೆ ಅಂದ್ಕೊತೀನಿ. ಈಗ ನಿಮಗೆಲ್ಲ ಟೈಮ್ ಇದ್ದರೆ, ಎಲ್ಲ ಕೆಲಸ ಎಲ್ಲ ಆದಮೇಲೆ ಮನೇಲೆಲ್ಲ ಕೆಲಸ ಆಗಿ ನಾವು ಕೆಲ್ಸಕ್ಕೆ ಹೋಗೋದಿಲ್ಲ, ಮನೇಲೇ ಇರ್ತೀವಿ ಅಂದಾಗ ನೋಡಿ ಈ ರೀತಿ ಎಲ್ಲ ಮಾಡಿ ನಾವು ಹೋಮ್ ಮೇಡ್ karjikayi ಆಗಿರ್ಬೋದು, ಚಕ್ಲಿ ನಿಪ್ಪಟ್ಟು, ಕೋಡ್ಬಳೆ ಈ ಥರ ಎಲ್ಲ ಮಾಡಿಕೊಟ್ರೆ ಪಕ್ಕದ ಅಂಗಡಿಗಳಲ್ಲಿ ಫಸ್ಟು ಪಕ್ಕದ ಅಂಗಡಿಗಳಲ್ಲಿ ಕೊಟ್ಟು ನೋಡಿ, ಅವರು ಒಂದು ಸಲ ಎರಡು ಸಲ ಹೋಮ್ ಮೇಡ್ ಅಂತ ಗೊತ್ತಾದಮೇಲೆ ಅವರು ನಮಗೆ ಬೇಡಿಕೆ ಇಟ್ಟೇ ಇಡ್ತಾರೆ. ತೊಗೊಂಬ ತೊಗೊಂಬನ್ನಿ ಇನ್ನೂ ಕೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಗ್ರಾಹಕರೆಲ್ಲ ಕೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಇಟ್ಟೇ ಇರ್ತಾರೆ. ಆವಾಗ ನಮಗೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಆಗುತ್ತೆ. ನಾವು ತುಂಬ ಮನೆಯವ್ರಿಗೆಲ್ಲ ಸಹಾಯ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಒಂದು ತರಕಾರಿಗಾಗಿರ್ಬೋದು, ಏನಕ್ಕಾದ್ರೂ ಒಂದು ಮಕ್ಕಳುಗಳೆಲ್ಲ ಕೇಳ್ತಾರಲ್ಲ ಸಣ್ಣ ಪುಟ್ಟ, ಅದಕ್ಕೆಲ್ಲನ ಅಗತ್ಯಕ್ಕೆ ಬೇಕಾಗಿರೋ ದುಡ್ಡು, ಎಲ್ಲರಿಗೂ ದುಡ್ಡು ಯಾರಿಗೆ ಬೇಕಾಗಿಲ್ಲ, ಆ ಅಗತ್ಯಕ್ಕೆ ಬೇಕಾಗಿರೋ ದುಡ್ಡನ್ನು ನಾವು ಒದಗಿಸ್ಕೊಬೋದು. ಆದಷ್ಟು ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಜಾಸ್ತಿ ಟಿ ವಿ ನೋಡೋದು, ಅಕ್ಕಪಕ್ಕದ ಮನೆಗಳಲ್ಲೆಲ್ಲ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ನಾವು ಸಣ್ಣ ಪುಟ್ಟ ಕೆಲಸಗಳ್ನ ಮಾಡಿಕೊಂಡ್ರೆ ನಮ್ಮ ಸಂಸಾರನೂ ತುಂಬಾ ಚೆನ್ನಾಗಿರುತ್ತೆ.
ನಾವು ನಮ್ಮ ಯಜಮಾನ್ರುಗಳೆಲ್ಲ ಸಪೋರ್ಟ್ ಮಾಡ್ದಂಗೂ ಆಗುತ್ತೆ, ಮನೇಲಿ ಕೂತ್ಕೊಂಡು ಕೆಲಸನೂ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಈ ಸಣ್ಣ ಬಿಸ್ನೆಸ್ನ ಆರಾಮಾಗಿ ಮಾಡ್ಕೊಬೋದು. ತುಂಬ ಜಾಸ್ತಿ ಅಲ್ಲ, ನಾವು ಅಂಗಡಿ ಇವು ಅಂಗಡಿ ಎಲ್ಲನ ನಾವು ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ಎರಡು ಮೂರು ಅಂಗಡಿ ಕೊಟ್ಟು ನೋಡಿದ್ರೆ ಅವರೇ ನಮ್ಮ ಫೋನ್ ನಂಬರೆಲ್ಲನ ಇಸ್ಕೊಂಡು ಆಮೇಲೆ ಅವರೇ ಕಳಿಸೋದು, ಇಲ್ಲ ಅಂತಂದರೆ ತರಿಸ್ಕೊಳೋದು ಏನಾದರೂ ಮಾಡ್ತಾಯಿರ್ತಾರೆ. ತುಂಬ ಚೆನ್ನಾಗಿ ಬಿಸ್ನೆಸ್ನ ಆರಾಮಾಗಿ ಮನೇಲಿ ಮಾಡ್ಕೊಬೋದು. ಏನಿಲ್ಲ ಅಂತಂದರೆ ಒಂದು ಅದು ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಆದ್ರೂ ನಾವು ಮನೇಲಿ ಕೂತ್ಕೊಂಡು ಈ ರೀತಿ ಮಾಡ್ಕೊಬೋದು. ಸಣ್ಣ ಬಿಸ್ನೆಸ್ ಅಷ್ಟೇ ಹೇಳ್ತಾ ಇರೋದು. ಈ ವಿಡಿಯೋ ನೀವೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ Kala T V Kannada channel subscribe ಮಾಡ್ಕೊಳ್ಳಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ದಸರಾ ಹಬ್ಬಕ್ಕೆಲ್ಲ ಬೇಕಲ್ವ, ಅದಕ್ಕೋಸ್ಕರ ಮಾಡಿ ತೋರಿಸಿದ್ದೀನಿ. Thank you friends, ಮತ್ತೊಮ್ಮೆ ಸಿಗೋಣ.